ಆಗ್ನೇಯ ಪದವೀಧರ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಘೋಷಣೆ ಆದ ನಂತರ ಈ ಕ್ಷೇತ್ರದ ದೇವಮೂಲೆ ಅಂತಲೇ ಹೆಸರಾಗಿರೋಂಥ ಕೋಲಾರ ಜಿಲ್ಲೆಗೆ ನಾನು ಪ್ರಪ್ರಥಮವಾಗಿ ಇವತ್ತು ಬಂದಿದ್ದೇನೆ. ದೇವರ ಕೃಪೆಯ ಜೊತೆಗೆ ಇಲ್ಲಿನ ಶಾಸಕರುಗಳು, ಮಾಜಿ ಶಾಸಕರುಗಳು, ಕ್ಯಾಂಡಿಡೇಟ್ಗಳು, ಲೋಕಸಭಾ ಸದಸ್ಯರುಗಳ, ಲೋಕಸಭಾ ಅಭ್ಯರ್ಥಿಗಳಾದಂಥವರೆಲ್ಲರ ವಿಶ್ವಾಸಕ್ಕೆ ಪಾತ್ರನಾಗಿ ಈ ಜಿಲ್ಲೆಯ ಮಂತ್ರಿಗಳು ನಜೀರಣ್ಣವರು, ನಮ್ಮ ಶಾಸಕರುಗಳು, ವಿಧಾನ ಪರಿಷತ್ ಸದಸ್ಯರುಗಳ ಅನುಮೋದನೆ ಮೇರೆಗೆ ಕೆ ಪಿ ಸಿ ಸಿಯ ಅಧ್ಯಕ್ಷರು ಹಾಗೆ ಎ ಸಿ ಸಿಯ ಅಧ್ಯಕ್ಷರು ಕೂಡ ನನ್ನ ಅಭ್ಯರ್ಥಿಯನ್ನು ಘೋಷಣೆ ಮಾಡಿರುವಂಥದ್ದಕ್ಕೆ ನಾನು ಹರ್ಷೋದ್ಗಾರಕ್ಕೆ ಇಷ್ಟ ಹೇಳ್ತೀನಿ. ಸುಮಾರು ಒಂದು ವರ್ಷಗಳ ಹಿಂದೆಯಿಂದನೂ ಕೂಡ ನಾನು ಕ್ಷೇತ್ರವಾರು ಸಂಚರಿಸಿ ಪಕ್ಷದ ಕಾರ್ಯಕರ್ತರನ್ನೆಲ್ಲರನ್ನೂ ಕೂಡ ಒಗ್ಗೂಡ್ಕೊಂಡು ಐದು ಜಿಲ್ಲೆ, ಮೂವತ್ತು ನಾಲ್ಕು ತಾಲೂಕು, ಮೂವತ್ತ್ಮೂರು ಅಸೆಂಬ್ಲಿಗಳು ಬರೋ ಅಂಥ ದೊಡ್ಡ ಕ್ಷೇತ್ರದಲ್ಲಿ ಸುಮಾರು ಒಂದು ಒಂದೂವರೆ ವರ್ಷದಿಂದ ಕಾರ್ಯಕ್ರಮಗಳನ್ನ, ನೋಂದಣಿ ಕಾರ್ಯಕ್ರಮವನ್ನು ನಾನು ಮುಂಚೆನೇ ಮಾಡಿದ್ದೆ. ಅದೇ ರೀತಿ ಕೋಲಾರಲ್ಲೂ ಕೂಡ ಶಾಸಕರು ಮತ್ತು ವಿಧಾನ ಪರಿಷತ್ ಸದಸ್ಯರು ಅವರಿಬ್ಬರ ಆಶೀರ್ವಾದ ಪಡೆಯೋದಕ್ಕೆ ಈಗಾಗಲೇ ಸುಮಾರು ಎಂಟು ತಿಂಗಳಿಂದಲೇ ಬಂದು ಅವರ ಆಶೀರ್ವಾದವನ್ನು ಕೂಡ ತಗೊಂಡು ಎಲ್ಲ ಜಿಲ್ ನಮ್ಮ ಜಿಲ್ಲೆಯ ಏನು ಕೋಲಾರ ಜಿಲ್ಲೆಯ ಪ್ರತಿಯೊಬ್ಬ ಒಬ್ಬರ ಎಲ್ಲ ನಮ್ಮ ಏನು ಮಾಜಿ ಸಚಿವರಾಗಿರ್ಬೋದು, ರಮೇಶ್ ಅಣ್ಣವರಾಗಿರ್ಬೋದು, ಪ್ರತಿಯೊಬ್ಬರನ್ನೂ ಕೂಡ ಭೇಟಿ ಮಾಡಿ ಇವತ್ತು ಜಿಲ್ಲೆಗೆ ಪ್ರಪ್ರಥಮವಾಗಿ ಬಂದಿದ್ದೇನೆ. ಭಾಳ ಖುಷಿ ಆಗ್ತದೆ. ಈ ಏನಿವತ್ತು ಕಾರ್ಯಕರ್ತರು ಕೊಟ್ಟಿರೋಂಥ ಒಂದು ಸಂದೇಶ, ಈ ಸಂದೇಶ ಐದು ಜಿಲ್ಲೆಗೂ ಮುಟ್ತದೆ. ಅದು ಯಾರೇ ಏನೇ ಅಭ್ಯರ್ಥಿ ಆದ್ರೂ ಕೂಡ ಈ ಸತಿ ನಲವತ್ತು ವರ್ಷಗಳ ನಂತರ ಶಾಸಕರುಗಳ ಶಾಸಕರು ಬೆನ್ನೆಲುಬಾಗಿ ನಿಂತಿರೋದ್ರ ಕಾರಣಕ್ಕೋಸ್ಕರ ಈ ಸತಿ ಕಾಂಗ್ರೆಸ್ ಅಭ್ಯರ್ಥಿ ನಾಲ್ಕಲ್ಲಿ ನಾಲ್ಕನ್ನು ಕೂಡ ಗೆಲ್ತೀವಿ ಅಂತ ಆತ್ಮವಿಶ್ವಾಸ ನಮ್ಮಲ್ಲಿದೆ. ಅದೇ ರೀತಿ ಕಾರ್ಯಕರ್ತ ಏನು ನಮ್ಮ ಕಾರ್ಯಕರ್ತರು ಈ ಸತಿ ನೋಂದಣಿಯನ್ನ ಮಾಡ್ಕೊಂಡ್ರ ಅಂತ ವಿಚಾರವಾಗ್ಲೂ ಕೂಡ ಕ್ಷೇತ್ರವಾರು ನಾವು ಪರಿಗಣಿಸಕ್ಕೆ ನೋಡೋಕ್ಕಾದ್ರೆ ಕಾಂಗ್ರೆಸ್ ಅಭ್ಯ ಏನು ಡಿ ಟಿ ಶ್ರೀನಿವಾಸ್ ಅವರ ಚುನಾವಣೆಯ ನಂತರ ಆಗ್ನೇಯ ಪದವೀಧರ ಕ್ಷೇತ್ರಕ್ಕೂ ಕೂಡ ಅದೇ ಹುಮ್ಮಸ್ಸು ಕೂಡ ಬಂದಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಎಲ್ಲದಕ್ಕೂ ಕೂಡ ಕಾರಣ ಪಕ್ಷ ಪಕ್ಷ ಒಬ್ಬ ಅಭ್ಯರ್ಥಿ ಹೆಂಗ ಏನು ಯುವ ಅಭ್ಯರ್ಥಿಯನ್ನ ಘೋಷಣೆ ಮಾಡೋದು ನನಗೂ ಅಷ್ಟೇ ಖುಷಿಯಾಗಿದೆ. ಸುಮಾರು ಸತತವಾಗಿ ಇಪ್ಪತ್ತು ವರ್ಷಗಳಿಂದ ನಾನು ಪಕ್ಷದಲ್ಲಿ ದುಡ್ಕೊಂಡ್ ಬಂದಿರೋದಕ್ಕೆ ಯುವ ಕಾಂಗ್ರೆಸ್ಸಿಂದ ಯಾರಿಗಾರ ಒಬ್ರು ಕೊಡಬೇಕು ಅಂತೇಳಿ ಎಲ್ಲರ ಶಾಸಕರ ಒಂದು ಇನ್ಫ್ಲೂಯೆನ್ಸ್ ಮೇರೆಗೆ ನನಗೆ ಟಿಕೆಟ್ ಘೋಷಿಸಿರುವಂತೂ ಮತ್ತೊಂದು ಸತಿ ನಾನು ಎಲ್ಲ ಶಾಸಕರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೀನಿ. ಮುಖ್ಯವಾಗಿ ಅನಿಲ್ ಅಣ್ಣವ್ರಿಗಾಗಿರ್ಬೋದು, ಮಂಜಣ್ಣವ್ರಿಗಾಗಿರ್ಬೋದು, ಅವರ ಅವರ ಬೆಂಬಲ ನನಗೆ ಸದಾ ಹೀಗೆ ಇರಲಿ ಅಂತ ಕೇಳ್ತಾ ನಾನು ಮಾತು ಮುಗಿಸ್ತೇನೆ.